Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇದು ನಿನ್ನೆ ವ್ಲಾಗಿನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಆ್ಯಂಡ್ ಹೇಗಿತ್ತು ಪೂಜೆ, ಪೂಜೆ ಮುಗಿಸ್ಕೊಂಡು ನಾವು ಎಲ್ಲಿಗೆ ಹೋಗಿದ್ವಿ ಅಂತ ಈ ವ್ಲಾಗಲ್ಲಿ ನೋಡ್ತೀರಾ. ಆ್ಯಂಡ್ ಈ ವ್ಲಾಗಲ್ಲಿ ನೀವು ಆಲ್ರೆಡಿ ನಿನ್ನೆ ವ್ಲಾಗಲ್ಲಿ ನೀವು ನೋಡಿರ್ತೀರ, ಕುರಿ, ಕೋಳಿ ಮತ್ತು ಹಸು ಎಲ್ಲ ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ಅಂತ.
ಕೈ ಕೊಡ್ಬಾರ್ದು ಅದು.
ಆ್ಯಂಡ್ ಈ ವ್ಲಾಗಲ್ಲೂ ಸ್ವಲ್ಪ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ.
ಬೇಡ ಬೇಡ ಬೇಡ. ಏ ಹೋಯ್ತು. ಬಾ ಅಣ್ಣ, ಬಾ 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 ಅಣ್ಣ. ಬೇಗ ಬಾ ಬಾ. ಇನ್ನು ಒಳಗಡೆ ಹಾಕ್ಬಿಡ್ಲಾ? ಒಳಗಡೆ ಹಾಕ್ಬಿಡ್ಲಾ? ಹಾಂ ಹಾಕ್ಬಿಡ್ಲಾ? ಜುಯ್. ಎಲ್ಲಿ ಎಲ್ಲಿ ಎಲ್ಲಿ?
ಕೋಳಿ ನೋಡಮ್ಮ, ಕೋಳಿ.
ಜಿ ಜಿ ಹತ್ರ ಹೋಗೋಣ.
ಹಳೆವು ಎಲ್ಲ ಒಳ್ಳೆವು. ಮೊನ್ನೆ ಕೊಟ್ಟು ಚೆನ್ನಾಗಿತ್ತಾ? ಮೊನ್ನೆ ಕೊಟ್ಟು ಚೆನ್ನಾಗಿತ್ತನಾ?
ಹ್ಮ್ ಚೆನ್ನಾಗಿತ್ತು.
ಮಟನ್ ಚಿಕನ್ ಜಾಸ್ತಿ ಬಿಡ ಮಾಂಸ. ಟೇಸ್ಟ್ ಅಷ್ಟೇ ಇವು.
ಇದು ಪ್ಯೂರ್ ನಾಟಿ ಕೋಳಿನೆಲ್ಲ.
ಹ್ಞೂ, ರುಚಿ ಅಷ್ಟೇ, ರುಚಿ ಅಷ್ಟೇ.
ಆ
ಬೈಲಾರ್ ಕೋಳಿ ಬಂದಂಗೆ ಇನ್ನೂ
ಲೇ, ಇವು ಫಾರ್ಮ್ ತರ ಕಾಣ್ತಾವಲೆ.
ಒದ್ದೆ ಕೊಡ್ಲಾ ಗಲ್ಬೇಬಿ?
ಇನ್ನೂ ಮೊಟ್ಟೆಗೆ ಬಂದಿಲ್ಲ ಲೇ, ಇನ್ನೂ ಮೂರು ನಾಲ್ಕು ತಿಂಗಳು ಇವು.
ಇವು ಪ್ಯೂರ್ ನಾಟಿ ಕೋಳಿನ ಫಾರ್ಮ್ ನಾಟಿ ಕೋಳಿನ ಇವು?
ಮೊಟ್ಟೆ ಬಂದಾದ್ಮೇಲೆ ಮೈಸೂರು ನಾಟಿಯಿಂದ ಬರ್ತವೆ, ಡಿ ಪಿ ಕ್ರಾಸ್ ಅಂತ ಬರ್ತವೆ.
ಪ್ಯೂರ್ ನಾಟಿ ಕೋಳಿ ಎಲ್ಲ ತಾನೇ ಇವು?
ಮೈಸೂರು ನಾಟಿ.
ಅಂತ
ಸ್ವಲ್ಪ
ಕೋಳಿ ಹಿಡ್ಕೊಳ್ಳಿ ಅಂತ. ಹ್ಮ್
No no no
ಅಲ್ಲಿ ಹೋಗೋಣ.
no no no.
ಆಗ ಜಿಜಿ ಮಾಡಕ್ ಗೊತ್ತಾಯ್ತು, ಹೋಗಲ್ಲೇ ಮಲ್ಕೊಳಕ್ಕೆ. ಏನ್ ಮಾಡಲ್ಲ ಹೋಗು. ಈ ಮರ ಇರೋದಕ್ಕೆ ಎಷ್ಟು ತಣ್ಣಗೈತಲ್ಲ.
ನಾನು ಅದೇ ಹುಡುಕ್ತೀನಿ, ಎಲ್ಲ ಮ್ಯಾಲೆ ನಿಂತ್ಕೊಬಿಟ್ಟವು ಹೋಗ್ಬೇಕಾದ್ರೆ.
ಆ್ಯಂಡ್ ನಾವು ಕೋಳಿ ತೊಗೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ವಿ. ಆಲ್ರೆಡಿ ಟೈಮ್ ಅಂತೂ ಲೆವೆನ್ ಓ ಕ್ಲಾಕ್ ಆಗಿತ್ತು. ಆ್ಯಂಡ್ ಬಿಸಿಲು ಅಂತೂ ತುಂಬ ಅಂದರೆ ತುಂಬಾ ಸುಡ್ತಿತ್ತು. ಈ ಸಲ ಸಮ್ಮರ್ ಅಂತೂ ತುಂಬ ಬಿಸಿಲಿದೆ. ಬಟ್ ಅಲ್ಲಿ ಎಷ್ಟು ಗಾಳಿ ಬಂದ್ರೂ, ಅಷ್ಟು ಗ್ರೀನರಿ ಇದ್ರೂ ಬಿಸಿಲು ನಿಮಗೆ ಮುಖಕ್ಕೆ ಹೊಡ್ದಂಗೆ ಅನಿಸ್ತಾ ಇರುತ್ತೆ. ಎಷ್ಟೇ ತಂಪು ಗಾಳಿ ಬೀಸ್ತಾ ಇದ್ದರೂ ಅಷ್ಟೇ ಬಿಸಿಲು ಮಾತ್ರ ತಡೆಯೋದಕ್ಕೆ ಆಗೋದಿಲ್ಲ. ಆ್ಯಂಡ್ ಈಗ ನಾನು ನನ್ನ ಕೈಯಲ್ಲಿ ಇಟ್ಕೊಂಡಿರೋದು ಶೀಗೆಕಾಯಿ.
ಬಿಟ್ಟಿರೋದು ನೋಡಂಗೆ ಎಲ್ಲಾದರೂ ನೇತಾಡ್ತಾ ಇರ್ತವೆ ಮಣಿ ಅಂತ. ಅಲ್ಲಿ ಬಿದ್ದೋಗಿದ್ದಿತ್ತದು ಇಲ್ಲಿ ಇಲ್ಲಿ ಗಿಡದಾಗಿಂದ ಅಂತ ಎಲ್ಲಾದ್ರೂ ಆಯ್ತಾ?
ಶೀಗೆಕಾಯಿ ನನ್ನ ಹಸ್ಬೆಂಡಿಗೆ ಸಿಕ್ಕಿದ್ದು. ಅವ್ರು ನನಗೆ ಬಾ ಇನ್ನೂ ತೋರಿಸ್ತೀನಿ ನಿನಗೆ ಎಷ್ಟೊಂದು ಬಿಟ್ಟಿದೆ ಅಂತ ಹೇಳ್ತಿದ್ರು. ಸೊ ನಾನು ಅದಕ್ಕೆ ನೋಡೋಣ ಅಂತ ಹೋಗ್ತಿದ್ದೆ. ಬಟ್ ಅವ್ರಿಗೂ ತುಂಬ ಕನ್ಫ್ಯೂಷನ್ ಆಯಿತು ಎಲ್ಲಿ ಅಂತ. ಆಮೇಲೆ ಸರಿ ಹೋಗಲಿ ಹೊರಡೋಣ, ಆಲ್ರೆಡಿ ಟೈಮ್ ಆಗಿದೆ ಅಂತ ಹೋಗ್ತಿದ್ವಿ. ಸೊ ಆನ್ the way ನನಗೆ ನನ್ನ ಹಸ್ಬೆಂಡ್ ನೋಡು ಇಲ್ಲಿ ಎಷ್ಟೊಂದು ಶೀಗೆಕಾಯಿ ಬಿಟ್ಟಿದೆ ಅಂತ ತೋರಿಸಿದ್ರು. ಸರಿ ಅಂದ್ಬಿಟ್ಟು ನಾನು ಒಂದೆರಡು ಕಾಯಿ ಕಿತ್ಕೊಳ್ಳೋಣ ನೋಡೋಣ ಅಂತ ಕಿತ್ಕೋತಾ ಇದ್ದೀನಿ. ಬಟ್ ಅದು ಶೀಗೆಕಾಯಿ ಆಗಿರಲಿಲ್ಲ, ಅದು ಬೇರೆ ಏನೋ ಕಾಯಿ ಆಗಿತ್ತು. ನನ್ನ ಹಸ್ಬೆಂಡ್ ಬೇಕಂತ ನನಗೆ ಪ್ರ್ಯಾಂಕ್ ಮಾಡಿದ್ದು. ಅವ್ರಿಗೆ ಗೊತ್ತು ಅದು ಯಾವ್ಯಾವ ಗಿಡ ಏನು ಅಂತ. ಅವರಿಗೆಲ್ಲ ಅದೆಲ್ಲ, ಯಾಕಂದರೆ ಅವ್ರಿಗೆ ಅದ್ರ ಬಗ್ಗೆ, ಗಿಡಗಳ ಬಗ್ಗೆ, ಪ್ರಾಣಿಗಳ ಬಗ್ಗೆ ಎಲ್ಲ ನಾಲೆಜ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈಗ ನಾವು ದೇವಸ್ಥಾನ ಹತ್ರ ಬಂದ್ವಿ. ಇದು ಹೆಸರುಘಟ್ಟ ಸ್ಟಾರ್ಟಿಂಗಲ್ಲೇ ಒಂದು ದುಗ್ಲಮ್ಮ ದೇವಸ್ಥಾನ ಇದೆ. ಇದು ತುಂಬ ಫೇಮಸ್ ದೇವಸ್ಥಾನ. ಇಲ್ಲಿ ಶೂಟಿಂಗ್ ಎಲ್ಲ ನಡೀತಿರುತ್ತೆ. ಸಿಂಪಲಾಗಿ ಒಂದು ಲವ್ ಸ್ಟೋರಿ ಶೂಟಿಂಗ್ ಎಲ್ಲ ಇಲ್ಲಿ ಮಾಡಿದ್ದಾರೆ. ಆ್ಯಂಡ್ ಎಷ್ಟೊಂದು ಸುಮಾರು ಮೂವಿ ಶೂಟಿಂಗ್ಸ್ ಎಲ್ಲ ಇಲ್ಲಿ ಮಾಡಿದ್ದಾರೆ. ಆ್ಯಂಡ್ ಅವರು ಸಿಂಪಲ್ ಸೋನಿ ಕೂಡ ನನ್ನ ಹಸ್ಬೆಂಡ್ ಫ್ರೆಂಡೇ, ಅವರು ಇದೇ ಊರಿನವರೇ, ಹೆಸರುಘಟ್ಟ ಪಕ್ಕದ ಊರಿನವರೇ. ಸೊ ಅವರು ಕೂಡ ಇವ್ರ ಕ್ಲಾಸ್ಮೇಟ್ ಆ್ಯಕ್ಚುಲಿ. ಆ್ಯಂಡ್ ಈಗ ನಾವು ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋದಕ್ಕಂತ ಹೋಗ್ತಿದ್ದೀವಿ. ಈ ಕಡೆ ತುಂಬ ತೆಂಗಿನ ಮರ, ಅಡಿಕೆ ಮರ ಮತ್ತು ವೀಳ್ಯದೆಲೆ ಸಿಗುತ್ತಲ್ಲ, ಅದಕ್ಕೆ ತುಂಬ ಫೇಮಸ್ ಹೆಸರುಘಟ್ಟ ಕಡೆ.
ಆ್ಯಂಡ್ ಪೂಜೆ ತುಂಬ ಚೆನ್ನಾಗಾಯಿತು. ಪೂಜೆ ಮುಗಿಸ್ಕೊಂಡು ನಾವು ಪ್ರಸಾದ ತೊ ತಿನ್ಕೊಂಡು ಮನೆಗೆ ವಾಪಸ್ ಬಂದ್ವಿ. ಬಂದು ನಾನು ಇಲ್ಲಿ ನಾಟಿ ಕೋಳಿ ಸಾಂಬಾರು ಮತ್ತು ಮುದ್ದೆ ಮಾಡಿ ಅನ್ನ ಮಾಡಿದ್ದೆ. ಆ್ಯಂಡ್ ಬೇರೆ ಬಿರಿಯಾನಿ ಕಬಾಬೆಲ್ಲ ಏನೂ ಮಾಡಿರಲಿಲ್ಲ, because time ಇರಲಿಲ್ಲ. ಆ್ಯಕ್ಚುಲಿ ಲಂಚ್ ಮಾಡಿಕೊಂಡು ಮತ್ತೆ ರಿಟರ್ನ್ ವಾಪಸ್ ಊರಿಗೆ ಬರಬೇಕಾಯಿತು ಬ್ಯಾಂಗ್ಳೂರ್ಗೆ. ಸೊ ಬೇರೆ ಏನೂ ಮಾಡಿರಲಿಲ್ಲ, ಜಸ್ಟ್ ಮುದ್ದೆ ಸಾಂಬಾರು ತಿನ್ಕೊಂಡು ನಾವು ವಾಪಸ್ ರಿಟರ್ನ್ ಬಂದ್ವಿ. ಸೊ ಬರ್ತಾ ಆನ್ the way ನಾವು ಇಲ್ಲಿ ಒಂದು ಮೇಳ ಹಾಕಿದ್ರು, ಅಲ್ಲಿ ಸ್ಟಾಪ್ ಮಾಡಿದ್ರಿ. ನೋಡೋಣ, ಇದು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಒಂದ್ಸತಿ ಹೋಗಿದ್ವಿ, ಟೈಮ್ ಆಗಿಬಿಟ್ಟಿತ್ತು, ತುಂಬ ಲೇಟ್ ಇತ್ತು, ಲೇಟ್ ಆಗಿಬಿಟ್ಟಿತ್ತು ನೈಟು. ಸೊ ಏನೂ ಸರಿಯಾಗಿ ನೋಡಿರಲಿಲ್ಲ ನಾನು. ಸೊ ಇದು ಈ ಮೇಳ ಬಂದು ಅವಾಗ ಅವಾಗ ಹಾಕ್ತಿರ್ತಾರೆ. ಸೊ ಈಗಲೂ ನಾನು ನೋಡಿದೆ ಆ್ಯಂಡ್ ನೋಡಿಬಿಟ್ಟು ಸ್ಟಾಪ್ ಮಾಡೋಕ್ಕೆ ಹೇಳಿದೆ ನನ್ನ ಹಸ್ಬೆಂಡ್ಗೆ. ಸೊ ಒಂದ್ಸತಿ ಚೆಕ್ ಮಾಡೋಣ, ಲಾಸ್ಟ್ ಟೈಮ್ ಅಂತೂ ಏನೂ ತೊಗೊಂಡಿಲ್ಲ, ಈ ಸಲ ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು ಸ್ಟಾಪ್ ಮಾಡಿಸಿದ್ದು. ಬಟ್ ತೊಗೊಂಡು ನಾವು ಏನಾಯಿತು ಅಂತ ನಾನು ವೀಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ, ಏನೇನು ತೊಗೊಂಡೆ ಏನಾಯಿತು ಅಂತ. ಸೊ ಯಾರೂ ಸ್ಕಿಪ್ ಮಾಡದೆ ವೀಡಿಯೋ ಎಂಡ್ವರೆಗೂ ನೋಡಿ, ನಾನು ಏನೇನು ಐಟಮ್ಸ್ ತೊಗೊಂಡೆ ಆ್ಯಂಡ್ ಏನಾಯಿತು ಅಂತ ಹೇಳ್ತೀನಿ. ಆ್ಯಂಡ್ ಈ ಮಡಿಕೆಗಳೆಲ್ಲ ಸ್ವಲ್ಪ ಹೇಳಿದ ಪ್ರೈಸ್ ನನಗೆ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ಬಟ್ ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿದೆ. ಇದು ಮಡಿಕೆ ಎಲ್ಲ three fifty, four fifty, five fifty ರೇಂಜಲ್ಲಿ ಹೇಳ್ತಿದ್ರು. ಆ್ಯಂಡ್ ಇಲ್ಲಿ ಕಿಚನ್ ಸೆಟ್ ಬಂದು seven fifty, eight fifty, thousand ರೇಂಜಲ್ಲಿತ್ತು. ನಾನು ಜಸ್ಟ್ ಒಂದು ಬಾಣಲಿ ಮತ್ತು ಒಂದು ಅದ್ರ ಮೇಲೆ ಕ್ಲೋಸ್ ಮಾಡ್ತೀವಲ್ಲ ಲಿಡ್, ಅದನ್ನು ತೊಗೊಂಡಿದ್ದಿದ್ದು. ಏನಂದರೆ ಕ್ವಾಲಿಟಿ ಚೆನ್ನಾಗಿತ್ತು. ಕೆಲವೊಂದು ಕಡೆ ಮಡಿಕೆಲ್ಲ ಬೇಗ ಒಡೆದೋಗುತ್ತೆ ಅಂತ ಹೇಳ್ತಾರೆ, ಬಟ್ ಇದು ನನಗೆ ನೋಡಿದ್ರೆ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ಅನಿಸ್ತು. ಆ್ಯಂಡ್ ಇಲ್ಲಿ ಕುಟಾಣಿ, ಕ್ರಾಕ್ರಿ ಸೆಟ್ಸು, ಗ್ಲಾಸಸ್ಸು, ಬೌಲ್ಸು ಎಲ್ಲ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು. ನನಗೆ ಎಲ್ಲನೂ ತೊಗೋಬೇಕನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಬಟ್ ನಾನೀಗ ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ನಾನು ಸಪ್ರೇಟಾಗಿ ಶಿಫ್ಟ್ ಆಗ್ತೀವಿ ನಮ್ಮ ಮಮ್ಮಿ ಮನೆಯಿಂದ. ಸೊ ಆವಾಗ ತೊಗೊಂಡ್ರೆ ನನಗೆ ಈಸಿ ಆಗುತ್ತೆ ಜೋಡಿಸ್ಕೊಳ್ಳೋದಕ್ಕೆ ಎಲ್ಲನೂ. ಬಟ್ ಇವಾಗ ತೊಗೊಬಂದು ನಾನು ಇಲ್ಲಿಟ್ಕೊಂಡು ಮತ್ತೆ ಅಲ್ಲಿ ತೊಗೊಂಡು ಹೋಗೋದು ಸುಮ್ಮನೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನೋಡ್ತಿದ್ದೆ ಏನೇನೆಲ್ಲ ತೊಗೋಬೇಕು, ನಾನು ನಾನು ಮತ್ತೆ ಪ್ಲ್ಯಾನ್ ಮಾಡ್ಕೋತಿದ್ದೆ ಕಿಚನ್ಗೆ ಏನೇನೆಲ್ಲ ಇಟ್ಕೋಬೋದು ಅಂತ. ಬಟ್ ಕಣ್ ಹಂಡ್ರೆಡ್ ಪರ್ಸೆಂಟ್ ನಾನಂತೂ ಮನೆ ಮಾಡಿದ್ಮೇಲೆ ಇಲ್ಲಿ ಬಂದು ಇದನ್ನೆಲ್ಲ ತೊಗೊಂಡು ಹೋಗೇ ಹೋಗ್ತಿದ್ದೀನಿ. ಅಷ್ಟು ಇಷ್ಟ ಆಯಿತು ನನಗೆ. ಕೆಲವೊಂದು ಮಗ್ಸು ಮತ್ತು ಒಂದು ಒನ್ ಟೂ ತ್ರೀ ಬೌಲ್ಸ್ ಮಾತ್ರ ಸೆಟ್ ಮಾತ್ರ ತೊಗೊ.
सिक्स फिफ्टी आएगा। ऑक्सीडाइज में सेमी प्रेसिस स्टोन है, क्वालिटी अच्छा है।
ಹ್ಞೂ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ, ಕರೆಕ್ಟಾಗಿದೆ. ಇಲ್ಲಿ ನಾನು ಇಯರಿಂಗ್ಸು ಸೆಟ್ಟು ಮತ್ತು ಕೆಲವೊಂದು ಕಿಚನ್ ಐಟಮ್ಸ್ ತೊಗೊಂಡಿದ್ದೆ. ಬಟ್ ನಾನು ಒಳಗೆ ಕವರ್ ಎರಡು ಕವರ್ ಎತ್ಕೊಬಂದಿದ್ದೆ. ಆ್ಯಂಡ್ ನನ್ನ ಮಗಳು ಓಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅವಳನ್ನ ಹಿಡ್ಕೊಳ್ಳೋ ಗಾಬರೀಲಿ ನಾನು ಒಂದು ಕವರ್ ಇಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಬಟ್ ಓನ್ಲಿ ಇಯರಿಂಗ್ಸ್ ಮತ್ತು ಸೆಟ್ ಮಾತ್ರ ಜೊತೇಲಿ ಎತ್ಕೊಂಬಂದಿದ್ದೆ. ಅಲ್ಲಿ ನನಗೆ ನೆನಪು ಆಗಿರಲಿಲ್ಲ ಇವಳು ತುಂಬ ಅಳ್ತಿದ್ಲು ಅಂತ. ಬಟ್ ಕಾರಿಂದ ಮನೆ ಹತ್ರ ಬಂದು ಕಾರಿಂದ ಇಳಿಯೋವಾಗ ನೆನಪಾಯಿತು, ಅಯ್ಯೋ ಒಂದು ಕವರ್ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀವಿ ಅಂತ. ಆ್ಯಂಡ್ ಸುಮಾರು ದೂರ ಬಂದುಬಿಟ್ಟು ಮತ್ತೆ ಹೋಗಿ ಬರೋದಕ್ಕೂ ಟೈಮ್ ಇರಲಿಲ್ಲ. ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿತ್ತು ನಾವು ವಾಪಸ್ ಬರೋಷ್ಟರಲ್ಲಿ. ಸೊ ನಾವು ಮತ್ತೆ ಪುನಃ ಹೋಗಿ ತರೋದಕ್ಕಾಗೋದಿಲ್ಲ ಅಂತ ಸುಮ್ಮನೆ ಆದ್ವಿ. ಸೊ ಒಂದು ಕವರ್ ಮಾತ್ರ ಮನೆಗೆ ತೊಗೊಬಂದಿದ್ದು. ಅದು ಏನೇನು ತಂದೆ ಅಂತ ನಾನು ನಿಮಗೆ ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. And it was nice actually. ಏನಂದರೆ ಇಲ್ಲಿ ಒಂದೆರಡು ಗೇಮ್ಸು ಇರುತ್ತೆ. ಸೊ ನೀವು ಏನಾದರೂ ಪರ್ಚೇಸ್ ಮಾಡಬೇಕಂದ್ರೆ ಮಕ್ಕಳಿಗೆ ಇಲ್ಲಿ ಆಟಾಡೋಕ್ಕೆ ಸಾರಿ ಸ್ಪೇಸ್ ಇರುತ್ತೆ. ಆ್ಯಂಡ್ ಅವ್ರು ಆಟ ಆಡ್ತಿರ್ತಾರೆ. ಬಟ್ ನನ್ನ ಮಗಳು ತುಂಬ ಚಿಕ್ಕವಳಲ್ವ, ಅವಳಿಗೆ ಅವಳಿಗೆ ಇಲ್ಲಿ ಗೇಮ್ಸ್ ಎಲ್ಲ ಆಡೋದಕ್ಕಾಗೋದಿಲ್ಲ, ಅವಳನ್ನ ನೋಡ್ಕೊಳ್ಳೇಬೇಕು. ಆ್ಯಂಡ್ ನನ್ನ ನನ್ನ ಮಗ ತುಂಬ ಹಠ ಮಾಡ್ತಿದ್ದ, ನನ್ನ ಅವನಿಗಂತೂ ನಮ್ಮ ನನ್ನ ಹಸ್ಬೆಂಡ್ ಇರಲೇಬೇಕು ಜೊತೆಯಲ್ಲಿ. ಸೊ ಅವ್ರು ನನ್ನ ಜೊತೆ ಒಳಗೆ ಬಂದಿರಲಿಲ್ಲ. ಅದರಿಂದ ನಾನು ನಾನು ತೊಗೊಂಡವಳು ಹಾಗೆ ಸೀದಾ ಒಳಗೆ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ. ಸೊ ಅದರಿಂದ ನನಗಂತೂ ಮನೆಗೆ ಬಂದು ತುಂಬ ಬೇಜಾರಾಯಿತು. Because ನಾನು ಅಡುಗೆ ಮಾಡೋದಕ್ಕೆ ಮಡಕೆ ಎಲ್ಲ ತೊಗೊಂಡಿದ್ದೆ, ನೆಕ್ಸ್ಟು ಕುಕ್ಕಿಂಗ್ ವೀಡಿಯೋಸ್ ಮಾಡಬೇಕು ಅಂತ. ಬಟ್ ಅದನ್ನು ನಾನು ಅಲ್ಲೇ ಬಿಟ್ಬಿಟ್ಟು ಬಂದೆ ಅಂತ ನನಗೆ ತುಂಬ ಬೇಜಾರಾಯಿತು. ಆ್ಯಕ್ಚುಲಿ ಈ ವಿಷಯ ನನ್ನ ಹಸ್ಬೆಂಡ್ಗೆ ಗೊತ್ತಿಲ್ಲ. ನಾನು ಕಾರ್ ಇಳಿಯೋವಾಗ ಕಾರ್ ಇಳ್ದಾಗ ಕೂಡ ಹೇಳಲಿಲ್ಲ ಅವ್ರಿಗೆ. ಬಟ್ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಏನಾಯಿತು ಅಂತ ಅವ್ರಿಗೂ ಗೊತ್ತಾಗುತ್ತೆ. ಸೊ ನಾನಿಲ್ಲಿ ಮಡಿಕೆ ತೊಗೊಂಡು ಮತ್ತು ಅಲ್ಲೊಂದು ಕಪ್ಸು ಮತ್ತು ಪಿಂಗಾಣಿ ಪಾತ್ರೆ ತೊಗೊಂಡಿದ್ದೆ. ಸೊ ಅಷ್ಟನ್ನು ನಾನು ಅಲ್ಲಿ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೆ. ಸೊ ನನ್ನ ಹಸ್ಬೆಂಡ್ಗೂ ನಾನು ಹೇಳಿರಲಿಲ್ಲ. ನಾನು ಕಾರಿಂದ ಇಳಿಯೋವಾಗ ನೆನ್ಪು ಮಾಡ್ಕೊಂಡಿದ್ದು, ಶಿಟ್ ಒನ್ ಒಂದು ಕವರಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ ಅಂತ. ಸೊ ಅವ್ರು ಈ ವಿಡಿಯೋ ನೋಡಿದ್ರೆ ಅವ್ರಿಗೂ ಗೊತ್ತಾಗುತ್ತೆ.
ಆ್ಯಂಡ್ ಈಗ ನನ್ನ ಮಗಳು ಇಲ್ಲಿ ಎಲ್ಲೋದ್ರೂ ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ಯಾವ ಸಾಂಗನ್ನು ಹಾಕಿದ್ರೂ ಡ್ಯಾನ್ಸ್ ಮಾಡ್ತಿರ್ತಾಳೆ. ಇಲ್ಲಿ ಜಸ್ಟ್ ಜಂಪ್ ಮಾಡ್ತಿದ್ಲು, ಯಾವ ಸಾಂಗು ಬರ್ತಿರ್ಲಿಲ್ಲ. ಸೊ ಅಲ್ಲಿರೋರೆಲ್ಲ ಬಂದು ಇವಳನ್ನ ಮಾತಾಡಿಸ್ತಿದ್ರು. ಅವಳ ಜೊತೆ ಅವಳ ಜೊತೆ ಆ್ಯಕ್ಚುಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಕೆಲವೊಂದು ಟೈಮ್ ಅಷ್ಟೇ ಅವಳು ಹಠ ಮಾಡೋದು, ಬಾಕಿ ಎಲ್ಲ ಟೈಮಲ್ಲೂ ತುಂಬ ಖುಷಿಯಾಗಿರ್ತಾಳೆ. ಆ್ಯಂಡ್ ಹೋಪ್ಸೋ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. And thank you so much for watching and please subscribe my channel.